ಕಿತ್ತೂರು ಚೆನ್ನಮ್ಮ ಸಂಗನ್ ರಾಯಣ್ಣನವರ ಪುಣ್ಯಭೂಮಿ. ನೂರು ವರ್ಷಗಳ ಹಿಂದೆ ಗಾಂಧೀಜಿಯವರು ಈ ಜಾಗದಲ್ಲಿ ಸಂಘಟನೆ ಮಾಡ್ತಾರೆ, ಈ ಪವಿತ್ರವಾದ ಭೂಮಿಯಲ್ಲಿ ಸಂಘಟನೆ ಮಾಡ್ತಾರೆ. ಆ ನೂರು ವರ್ಷಗಳ ಸಂಭ್ರಮ ಆಚರಣೆ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಬಹಳ ಜನ ಇಡೀ ದೇಶದಿಂದ ಮಹನೀಯರು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವಂಥ ಎ I C ಸಿಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದಾರೆ. ಅದಾದಮೇಲೆ ವಯನಾಡು ಎಂ ಪಿ ಆಗಿರುವ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ, ವೇಣುಗೋಪಾಲ್ ಸರ್ ಬಂದಿದ್ದಾರೆ, ಸುರ್ಜೇವಾಲಾ ಅವರು ಬಂದಿದ್ದಾರೆ. ಮುಖ್ಯಮಂತ್ರಿಗಳು, ಜನ ಮೆಚ್ಚಿದ ಮುಖ್ಯಮಂತ್ರಿಗಳು, ಬಡವರ ಕಣ್ಣೀರನ್ನು ಒರೆಸಿರುವ ಮುಖ್ಯಮಂತ್ರಿಗಳು, ಹೆಣ್ಮಕ್ಕಳಿಗೆ ತಂದೆಯ ಸ್ಥಾನದಲ್ಲಿ ನಿಂತು ಆಶೀರ್ವಾದ ಮಾಡಿ ಎಷ್ಟೊಂದು ಭಾಗ್ಯಗಳನ್ನು ಪ್ರತಿಯೊಂದು ಮನೆಗೂ ಭಾಗ್ಯದಾತರಾಗಿರುವಂಥ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಪಕ್ಷವನ್ನು ಸಂಘಟನೆ ಮಾಡುವಂಥ ದಿನಗಳಲ್ಲಿ ತನ್ನ ತನು ಮನ ಧನವನ್ನು ಅರ್ಪಿಸಿ ಇಡೀ ರಾಜ್ಯದಲ್ಲಿ ಪಕ್ಷ ಸಂಘಟನೆಯನ್ನು ಮಾಡಿ ಕೆಲವೊಂದು ಚುನಾವಣೆ ಮುಂಭಾಗದಲ್ಲಿ ಘೋಷಣೆ ಮಾಡಿರುವಂಥ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡುವಂಥದ್ರಲ್ಲಿ ಬಹಳ ಇಬ್ಬರು ಕೂಡ ಅವರ ಇಬ್ಬರ ಪಾತ್ರ ಜಾಸ್ತಿ ಇದೆ, ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಅವರು ಇವತ್ತು ಈ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಿದ್ದಾರೆ. ಇದೊಂದು ದೇಶಕ್ಕೆ ತುಂಬ ಒಳ್ಳೆಯ ಒಂದು ಒಂದು ಮೆಸೇಜನ್ನು ಕೊಟ್ಟಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಬಡವ್ರಿಗೋಸ್ಕರ ಕಾರ್ಯಕ್ರಮಗಳು ಮಾಡಿದ್ದಾರೆ ಆ ಸಂಘಟನೆಗಳಿದೆ, ಅವ್ರನ್ನ ನಾವಿವತ್ತು ಸಂಘಟನೆ ಮಾಡಿಲ್ಲ, ಲಕ್ಷಾಂತರ ಜನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದಾರೆ. ಅವ್ರು ಕೈಗೊಂಡ ನಿರ್ಧಾರಗಳು, ಬಡವ್ರ ಪರವಾಗಿ ನಿಂತ ಆಲೋಚನೆಗಳು ಮತ್ತು ಆ ಕಾರ್ಯಕ್ರಮಗಳ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದೆ ಅಂತ ನಾನು ತುಂಬ ಮನಸ್ಸಿನಿಂದ ಹೇಳ್ತೀನಿ. ಮತ್ತು ನನ್ನ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಬಡವರು ಆ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ರೆ ಅದರ ಪ್ರಯೋಜನವನ್ನು ಪಡೆದಿದ್ದಾರೆ. ಅವರಾಗ ಅವರೇ ಉತ್ಸಾಹದಿಂದ ಈ ಕಾರ್ಯಕ್ರಮನ ಬಂದು ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲ ಉತ್ಸಾಹ ಇದೆ, ಯಾರೂ ಅವ್ರನ್ನ ಕರ್ಕೊಂಡು ಬಂದಿರೋದು ಕಾಣಿಸ್ತಾ ಇಲ್ಲ. ಅವರಾಗ ಅವರೇ ಈ ಕಾರ್ಯಕ್ರಮನ ನೋಡಬೇಕು, ನೂರು ವರ್ಷಗಳ ಸಂಭ್ರಮ ಆಚರಣೆ ಹೇಗಿರುತ್ತೆ ನೋಡಬೇಕು ಅಂತ ಬಂದಿದ್ದಾರೆ. ಸುವರ್ಣಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ವಿ, ಲೋಕಾರ್ಪಣೆ ಮಾಡಿದ್ದೀವಿ. ಇದೆಲ್ಲ ವಿಶೇಷವಾಗಿ ಚರಿತ್ರೆಯಲ್ಲಿ ಉಳಿದೋಗುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಭಾಳ ಯಶಸ್ವಿ ಆಗಿದೆ ಅಂತ ನಾನು ಮನಸ್ಸಿಂದ ಹೇಳ್ತೀನಿ. ನನ್ನ ಸರ್ಕಾರಕ್ಕೆ ತುಂಬು ಹೃದಯದಿಂದ ಹಾರೈಸ್ತೀನಿ.
Thanks.